ಫ್ಯಾಕ್ಟ್ರಿಯಾ? ಬೀಜ ಕಟ್ ಮಲ್ಪರಾಗ, ಬೀಜ ಪೆರೆಸರಾಗ? ಪೆರೆಸರ ಇಪ್ಪಡಿ ಇರೆ.
ಆದಾಗ ಬೀಜದು ಏತಿತ್ತು ಮಜ್ಜಿಗೆ. ಮಜ್ಜಿಗೆ ಏತಿತ್ತು ಆದಾಗ.
ಮಜ್ಜಿಗೆ ಆದಾಗ ಇಪ್ಪರಿಗೆ ಆತಿ.
ಇರೆಗ್ ಮಸ್ತ್ ಪೋಡಿಗೆ ಇಪ್ಪುಂಡ. ಹಲೋ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ Chandrahas. Bounce Back ನ ಮತ್ತೊಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಮ್ಮೊಂದಿಗಿದ್ದಾರೆ ಒಬ್ರು ಹೆಬ್ರಿಯ ಅಜ್ಜಿ. ಸುಮಾರು 75ರಿಂದ 80 ವರ್ಷ ಇವರಿಗಾಗಿದೆ. ಬನ್ನಿ, ಜೀವನ ಅನುಭವದ ಬಗ್ಗೆ ಮಾತಾಡೋಣ. ನಮಸ್ತೆ ಅಜ್ಜಿ, ಈರ್ನ ಪುದರ್ದಾದ? ಕಮಲ. ಕಮಲ. ಈರ್ನೈತೆ ಏತ್ ವರ್ಷ ಅಣ್ಣ ಒಂಜಿ? 75. 75 ಕರೆಕ್ಟ್. ಇರಗ ಡೇ ಇರ್ ಪುಟ್ಟಿನ ದಿನಲ ಗೊತ್ತುಂಡ? ಒಂಜಿ ಅಂದಾಜಿಗೆ 75 ವರ್ಷ ಆಂಡ್ ಅದ. ಸೊ ಈ ರೀತಿ ಈರ್ನ ಊರು ಹೆಬ್ರಿಯ ಅತ್ತ ಈರ್ ಬೇತೆ ಉಡುಪಿ ಬೇತಲುಂಡ? ಉಡುಪಿಡ್ದು ಇಡೆ ಬತ್ತೀನಿ ಅತ. ಉಡುಪಿಡ್ ಮದ್ಮೆ ಬಕ್ಕ ಇಡೆ ಬರ್ತಾರೆ. ಮದ್ಮೆ ಹೊಡ್ದುಂಬು ಈರ್ ಶಾಲೆ ಮಿನಿ ಪೋತಾರ? ಶಾಲೆ ಪೋತುಜಾರ್? ಖಾಲಿ ಇಲ್ಲಡೆ ಇತ್ತಿನ ಬೇಲೆ ದಾಲ ಪೋತುಜಾರ್ ಮದ್ಮೆ ಹೊಡ್ದುಂಬು? ಇಲ್ಲಡೆ ಇತ್ತದು ಇಲ್ಲಡೆ ಇಲ್ಲದನೆ ಬೇಲೆ ಮಲ್ತೊಂದು ಇತ್ತಾರೆ. ಮದ್ಮೆ ಬಕ್ಕ ಇಂಚ್ ಬರ್ತಾರತ. ಮದ್ಮೆದ ಇಂಚ್ ಬತ್ತಿ ಬಕ್ಕ ಬಕ್ಕ ಏನಲ್ಲ ಬೇಲೆ ಮಲ್ತಾರ?
ಬೇಲೆ ಬೀಡಿ ಕಟ್ಟುನು.
ಬೀಡಿ ಕಟ್ಟುನು. ಬೊಕ್ಕ ಬೀಡಿ ಏತ್ ವರ್ಷ ಕಟ್ಟ್ಯಾರ ಒಂಜಿ?
ಬೀಡಿ 15 ವರ್ಷ.
15 ವರ್ಷ ಕಟ್ಟಿಯಾರ. ಅಪಗ ಒಂಜಿ ಕಟ್ಟು ಬೀಡಿಗ್ ಇರ್ ಏತ್ ರೂಪಾಯಿ ಏತೊಂದು ಇತ್ತಾರ ಒಂಜಿ?
2 ರೂಪಾಯಿ.
2 ರೂಪಾಯಿ. ಅಪಗ 2 ರೂಪಾಯಿ ಅದಾ?
2 ರೂಪಾಯಿ.
ಒಂಜಿ ಕಟ್ಟಡ 25. ಅಪಗಲ 25 ಬೀಡಿ ಅವೇ ಆತ ಶೆಣೆ ಬೀಡಿ.
ಅವು ಕಟ್ಟು 25 ಉಂಟಿಜ್ಜಿ.
ಓ, ಅಂಚಲ ಉಂಡದ?
ಕಟ್ಟು ಆಗ ಹಾಕುದು.
ಅಂದ ಅಂದ ಅಂದ.
ಉಂಟುಜಿ. ಮತ್ತೆ ಮತ್ತೆ ಮಾತ್ರ ಒಂದು ಕಡೆ ಮಾತ್ರ ಉಂಟು.
ಉಂತುಜಿ. ಅಂಡ ಇರೆಗ್ ಐಟ್ ಖುಷಿ ಇತ್ತಂಡ ಆ ಬ್ಯಾಲೆಡ್?
ಜೋಕುಲು ಕಟ್ಟ ಮಂತೊಂದು ಕಟ್ಟದ
ಹಾ, ಪಂಡ ಜೋಕುಲ್ಲ ಇರೆಗ್?
ಆದ ಕಿನ್ಯಗಳು.
ಹಾ, ಪಂಡ ಇರ್ ಮದ್ಮೆ ಆದ್ ಬತ್ತಿದ ಬಕ್ಕನೆ ಇರ್ ಸ್ಟಾರ್ಟ್ ಮಲ್ತಿನತಾ? ಓಕೆ. ಇರೆಗ್ ಆದಾಗ 1000 ಬೀಡಿ ಕಟ್ಟದು ಕೊರ್ಪುನು. ಪಂಡ ವಾರಗ್ ಒಂಜಿ ಸರ್ತಿ ಅವು? ವಾರಗ್ ಒಂಜಿ ಸಾವಿರ ಬೀಡಿ ಕಟ್ಟೋಡಿರು. ಬೊಕ್ಕ ಅಗುಲು ಬರ್ಪೇರು, ಅಗಲೆ ಕೊರ್ಪುನು.
ಕೊರ್ಪುನು. ಕೊರ್ಪುನು ಕಂಪನಿ.
ಮೂಲೆ ಮೂಲೆ ಬರೊಂದಿತ್ತಾರತ?
ಅಂಗಡಿ ಉಂಟು.
ಹಾ, ಅವ್ವಾಯಿ ಬಕ್ಕ ಬೇತೇನ ಫ್ಯಾಕ್ಟ್ರಿಯಾ? ಬೀಜ ಕಟ್ ಮಲ್ಪರಾಗ, ಬೀಜ ಪೆರೆಸರಾಗ? ಪೆರೆಸರ. ಅವೆಂಚ ಕೊರೊಂದಿತ್ತೆ ಇರೆಗ್ ಒಂಜಿ ಕೆಜಿಗ್?
ಅವಾಗ ಏಟಿತ್ತು ಜಾಗ?
ಇಪ್ಪಡಿ ಇರೆ.
ಆದಾಗ ಬೀಜದು ಏಟಿತ್ತು ಮಜ್ಜಿಗೆ? ಮಜ್ಜಿಗೆ ಏಟಿತ್ತು ಅದಾಗ?
ಮಜ್ಜಿಗೆ ಆದಾಗ ಇಪ್ಪರಿಗೆ ಆತಿ.
ಬೀಜದ್ದು.
ಬೀಜ ಬೀಜಗ್.
ಮಜ್ಜಿಗೆ ಏಟಿತ್ತು?
ಮಜ್ಜಿಗೆ ಏತಮ್ಮ 6 ರೂಪಾಯಿ ಅನ್ನ.
ಅಂದೆ.
ಆ ಜೈನ.
ಅಪಗ ಇರೆಗ್ 1 ಕೆಜಿ ಬೀಜಗ್ 6 ರೂಪಾಯ. ಅಂಡ ಇರೆಗ್ ಮಸ್ತ್ ಪೋಡಿಗೆ ಇಪ್ಪುಂಡ? ಮಸ್ತ್ ಪೋಡಿ ವಾರಿರ್ ಅದಾ? ಆ? ಹಾ, ಅಪಗ ಪೋಡಿಗೆ ಇತ್ತನದ. ಇರೆಗ್ ಇರೆಗ್ ಒಟ್ಟು ನಾಲ್ ಜೋಕ್ಲ? ಐನ್ ಜೋಕ್. ಐನೆಡ್ ಕೆಲವುಗಳು ಪೂರ ಎಡ್ಡೆ ಸಾಧನೆ ಮಲ್ದೆರತ. ಒಂಜಿ ಒರ್ತಿ ಮಗಳ ಮೂಲೆ ಒಂಜಿ ಹೋಟೆಲ್ ಮಲ್ದೆರತ, ಹೊಸ ಹೋಟೆಲ್, ಹೋಟೆಲ್ ಕಡಲ ಸಿರಿ ಪಂಡ ಒಂಜಿ ಪುದರ್. That full non veg, fish fry, ಕೋರಿದ ಪೂರ ಬಿರಿಯಾನಿ ಗಿರಿಯಾನಿ ಪೂರ ತಿಕ್ಕೊಂಡತ. ಓಕೆ, ಈ ರೀತಿ ಇರ್ನ ಜೀವನ ಅಷ್ಟು ದೂರ ಪಂಡ ಓ ಪ್ಲೇಸ್ ಪೋತಾರ?
ದೂರ ಪಂಡ ಗೋವಾ ಗೊಂಜಿ.
ಗೋವಾ ಹೋದಾರ? ಹಾ.
ಕುಡ್ಲ.
ಹಾ, ಪಂಡ ಹೋಯ್ಟೆ ಟ್ರೈನ್ ಪೋತೇನೆ ಇರು ಅತ್ ಬಸ್ ಇಟ್ಟೆ?
ಬಸ್ ಕಾರ್.
ಹಾ, ಕಾರ್ ಪೋತಾರ. ಹಾ, ಗೋವಾಡೇನ ಇರ ಮಸ್ತ್ ಇಷ್ಟ ಪಡ್ನಲ್ಲೇನ ಬೀಚಾ? ಬೀಚ್ ಪೋಯಾರ? ಗಮ್ಮತ್ ಬೇತೆ ಏನಲ್ಲ ತಿನ್ನ ಪೂರ ಎಡ್ಡೆ. ಹಾ, ಅಂಡ ಇರ ಅಡೆ ಪೋದು ರೂಮ್ ಮಲ್ತದ ಉಂತದ ಅಂಚ ಮಲ್ತೀನಿ. ಓಕೆ, ಬೊಕ್ಕ ಇರ್ ಮಸ್ತ್ ಪಂಡ ಕಷ್ಟ ಬೈದಾರತ?
ಕಷ್ಟದಲ್ಲ ಪಂಡ.
ಅಂಚ.
ಸುಖಜ್ಜಿ.
ಕಷ್ಟ ಪಂಡ ಸುಖ ಇಜ್ಜತ?
ಜೋಕುಲು ಮತ್ತೆ ಕಿನ್ನಿ ಆತದೆ.
ಅಂದ ಅಂದ ಅಂದ.
ಮಲ್ಲ ನಿಮಿಷ ಕಷ್ಟನೇ.
ಅತ ಒಂದ್ ಆಂಡಲ ತೀರ್ ಕಷ್ಟ ಪಡ್ನೆ ಕಿತ್ತೆ ಅಪಗೀರ್ ಬಂಗ ಬುಡ್ನೆ ಇತ್ತೆ ಒಂಚೂರು ಇರೆಗ್ ಅಡ್ಡೆ ಇಜ್ಜದ?
ಜೋಕುಲು ಅನುಕೂಲ ಮಾಡ್ತೀವಿ.
ಜೋಕುಲು ಇರೆಗ್ ಒಂಜಿ ಅನುಕೂಲ ಎಡ್ಡೆ ತೂವೊಂದುಲ್ಲೆರತ ಅತ? ಇರೆಗಿತ್ತೆ 75 ವರ್ಷ ಆಂಡ್. ಇತ್ತೆ ಈರ್ ದುಂಬುಡ್ಲ ಈರ್ ಮೀನ್ ಕೋರಿ ಪೂರ ತಿನ್ನೊಂದಿತ್ತಾರ?
ಒಂಜಿ
ಪಾಡೊಂದಿತ್ತೆರ. ಪಂಡ ಇರೆಗ್ ಬೋಡೆ ಮೀನು ಕೋರಿ ಬೋಡೆ ಜಾಸ್ತಿ. ಇರೆ ಮೀನ್ ಇಷ್ಟ ಅತ? ಫ್ರೈಲ ಆಪುಂಡು, ಸಾರ್ಲ ಆಪುಂಡು, ಒಟ್ಟು ತಿಂದನಸೆ. ಆಂಡ ಒಟ್ಟು ಬೋಡೆ ಅತ?
ಸಂಪತ್ತು ದಾಲ ತೂವರೆಜ್ಜಿ.
ಅಂದ್.
ಅದು ತಿಂತೀನಿ.
ಉಂದು ತರಕಾರಿ ಇರ್ ಉಣ್ಪುನ ಇಜ್ಜಾ? ಹಾ.
ಎಂತ?
ಹಾ.
ಅಂಡ ಇಷ್ಟ ಉಂಡು.
ಇಷ್ಟ ಇಷ್ಟ ಮೀನೆ.
ಗಂಜಲ ಉಂಟು.
ಆತಾ.
ಉಗಲೆ ಬೋಡಾಂಡ ಮಲ್ತುಂಡ.
ಉಂಡ್ಪರ್. ಪಂಡ ಇತ್ತೆ ಈರ್ನ ಇತ್ತೆ ಈರ್ 75 ವರ್ಷ ಆಂಡತ, ಈರ್ನ ಲೈಫ್ ದ ಬಗ್ಗೆ ಇರೆಗ್ ಒಂಜಿ ಖುಷಿ ಉಂಡಾ?
ಖುಷಿ.
ಖುಷಿ ಉಂಡು, ದಾಲ ಬೇಜಾರ್ ಇಜ್ಜಿ. ಶ್ಯೆ ಯಾನ್ ಅಂಚೆ ಪೋಡಿತ್ತಂಡ ಇಂಚೆ ಪೋಡಿತ್ತಂಡ ದಾಲ ಇಜ್ಜಿ. ಈರ್ ಹೆಬ್ರಿಡೆ ಒಂಜಿ ಸಿಟಿ ಟೆ ಉಲ್ಲಾರತ, ರೋಡ್ ಸೈಡ್ ಉಲ್ಲ ಇಲ್ಲ ಉಂಡು ತೀರೆ.
ಜೋಕುಲೊಂಜಿ ಎಡ್ಡೆ ಎಡ್ಡೆ.
ಅವೇ ಜೋಕುಲು ಒಂಜಿ ಎಡ್ಡೆಡ್ ಇಪ್ಪರ ಪೋದು ಇರೆಗ್ ಒಂಜಿ ಲಾಯ್ಕ್ ಅತ.
ಒಂಜಿ ಎಡ್ಡೆ ಎಡ್ಡೆ ಅವು.
ಅಂದ್ ಅಕುಲು ಎಡ್ಡೆ ಆಪೆರೆ ಬುಡ್ಲೆ ಅತ.
ಆಸೆ ಎಂಕ್ ಇಂಚಿನ.
ಅಂದ್ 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 ಜೋಕುಲು ಎಡ್ಡೆ ಆಂಡ ಇರೆಗ್ ಖುಷಿ. ಇರೆನ್ ಒಂಜಿ ಎಡ್ಡೆಡ್ ತೂವೊನ್ವೆರ್. ಇರೆಗ್ ದುಂಬುದ ಕಾಲಡ್ ಇತ್ತೆ ಈ ರೀತಿ 1950 51 ಎರಡು ಪುಟ್ಟುದಾರ್ ಈರ್. ಅವಾಗ ಎಂಕಲೆ ಸ್ವಾತಂತ್ರ್ಯ ಸಿಕ್ಕುದು ಒಂಜಿ ನಾಲೈನ್ ವರ್ಷ ಆಯಿನ ಆತೆ. ಅಪಗ ಇರೆಗ್ ಪಂಡ ಇರೆಗ್ ಒಂಜಿ ಬುದ್ಧಿ ಬತ್ತಿ ಬೊಕ್ಕ ಏನಡಲ ಯುದ್ಧ ಆಯಿನ ಏನಡ ನೆನಪುಂಡ? ಓಲಾಂಡ ಯುದ್ಧ ಆತುನ್ಗೆ ಇಂಚ ದಾಲ ಸಮಸ್ಯೆ ಇರೆಗ್ ದಾಲ ಬೈದನೆ ಇಜ್ಜಿ, ದಾಲ ತೊಂದ್ರೆನೆ ಇಜ್ಜಿ ಅಪಗಡ್ಲ. ತೀರ್ ರಾತ್ರಿ ಏತ್ ಗಂಟೆ ಜೆಪ್ಪುವರ್ ಇತ್ತೆ? ಪತ್ತಾ?
10 ಗಂಟೆ.
10 ಗಂಟೆ ಜತ್ತಿ ಕೂಡ್ಲೆ ನಿದ್ರೆ ಬರ್ಪುಂಡ ಎತ್ತ ಎಂಚ?
ಅವು ಆಪುಂಡು.
ಬರ್ಪುಂಡು. ಲಕ್ಕುನ 5 ಗಂಟೆಗಾ? ಲಕ್ಕುವರೆ.
ಎಂಕ್ ಮದ್ಮೆ ಬತ್ತಿನ ಒಂಚೂರು ಅಭ್ಯಾಸ.
ಅತಾ ಅವೆಡ್ ದುಂಬು?
ಜೋಕುಲೊಟ್ಟಿಗೆ
ಅಂದ್ ಅವೆಡ್ ದುಂಬು ಜೋಕುಲಾಡಿಗೆ ಅತಾ. ಅಪ್ಪ ಪೋಂಡ ಜೆಪ್ಪುನು, ಅಪ್ಪ ಪೋಂಡ ಲಕ್ಕೊಳಿ. ಮದ್ಮೆ ಬೊಕ್ಕ ಮಾತ್ರ ಒಂಜಿ ಜೀವನಗೊಂಜಿ ಎಡ್ಡೆ ಅರ್ಥ ಅತ.
ಮಾಮಿ.
ಹಾ.
ಮಾತ ಮಾಮಿ.
ಹಾ.
ಇತ್ತಲ.
ಒಂದು.
ಇಲ್ಲಡೆ ಇಪ್ಪೊಡು.
ಅತ.
ಮಾಮಿ ಪಾತೆರ ಕೇನುಂಡು. ಬೋಡುತ್ತುಂಡ.
ಅತ.
ಇದೆ ಬರ್ಪೆ ನಾನು ಬರೋಡಂಡಲ ಎನ್ನ ಬುದ್ಧಿಗೆ ವೈದ್ಯ ಮತ್ತು ಎನ್ನ ಅರ್ವದ
ಹಾ. ಹಾ.
ರೂಮ್ ಮಾತ ಕೊರ್ಲೆ ಅದೊಂದು ರೂಮ್ ಮಾಡಲ್ಲ.
ಅಂದ.
ಅವು ಮರ್ನಿ ಅಲ್ಲಿ ಇದು ಇಲ್ಲ ಬಿಡುಗಡೆ.
ಹಾ. ಹ್ಮ್ ಹಾ.
ಮಾಮಿನಲ್ಲಿ ಸೇರ್ತೇವೆ.
ಹಾ.
ಬೇಲೆ ಮಲ್ಪೊಂದು ಬರ್ತಿತ್ತು ಇಲ್ಲದಕ್ಕೆ ಒಂದು ಇಡ್ಲಿ ಮಾತು ಕೊರ್ಲೆ.
ಹಾ.
ಇಲ್ಲ.
ಅತ ಈರ್ ಮೂಲೆ ಇತ್ತರ ಇರುವ ಈರ್ ಮದ್ಮೆ ಕೂಡ್ಲೆ ಈರ್ ಒಂದೇ ಪ್ಲೇಸ್ ಇತ್ತಾರ ಮದ್ಮೆ ಆದ್ ಬತ್ತದ ಮೂಲೆ?
ಹೊಸದು.
ಹಾ.
ಅಂತ ಮಾಮಿನ ಹೊಸದು.
ಹಾ ಹಾ.
ಅಲ್ಲಿತ್ತು.
ಹ್ಮ್.
ಅಂತ ಬೊಕ್ಕ ಇಲ್ಲಿಗೆ.
ಇಡೆ ಬತ್ತ ಮೂಲೆ ಬೊಕ್ಕ ಫಿಕ್ಸ್. ಇರೆಗ್ ಚಾ ಪರ್ನ ಅಭ್ಯಾಸ ಉಂಡ? ಚಾ, ಕಾಫಿ, ಮಾಲ್ಟ್, ಜೀರಿಗೆ ಕಷಾಯ?
ಇಂಚ ಪಂಡ ಇದೆ ಇತ್ತೆರೆಗ್ ಆರೋಗ್ಯ ಸಮಸ್ಯೆ ಪಂಡದ ದಾದಾಂಡಲ ಬೈದಂಡ? ಉಂಡ ಮಾತ್ರೆ ಗೀತ್ರೆ ಪೂರ ಉಂಡು. ಪ್ರತಿ ಮೂಜಿ ಬೊತ್ತಲ ಉಂಡ ಉಂದು ವಾರೆ. ಹಾ. ಹಾ. ಉಂದಾ? ದಿನಕ್ಕೆ ಐನ್ ಮಾತ್ರೆ ಬೋಡು. ಖರ್ಚಿ ಪೂರ ಜೋಕುಲು ಕೊರ್ಪೆರ್ ಆತ. ನಲ್ಲ ಅಗುಲು ಎಡ್ಡೆ ಆವಡ್ ಪಂಡ ಇರ್ನ ಒಂಜಿ ಆಸೆ. ಇರ್ನ ಇತ್ತೆ ಪುಳ್ಯಾಳ್ನವ್ಲು ಪೂರ ಎಡ್ಡೆ ಜಾಬ್ ಉಲ್ಲೇರಾ? ಕೆಲವುಲು ಕಲ್ತೊಂದುಲ್ಲೇರ ಅಂದತ? ಕೆಲವುಲು ಜಾಬ್ಲ ಸಿಕ್ಕುದಿಪ್ಪು.
ಮಾತ್ರ ಬೇಲೆ.
ಅಂದ.
ಮತ್ತೆ ನೀರು ಮೂಲೆಯಲ್ಲಿ.
ಹಾ, ಬರಿ ಮೂಲೆಯಲ್ಲಿ. ಹಾ.
ಐದು ಕಲ್ತೊಂದು.
ಕಲ್ತೊಂದುಲ್ಲೇರಾ? ಹಾ ಹಾ ಹಾ. ಪಂಡ ಇರೆಗ್ ಇತ್ತೆ ಆಯುರ್ವೇದಿಕ್ ದ ಬಗ್ಗೆ ಏನನಲ್ಲ ಗೊತ್ತುಂಡಾ? ಪಂಡ ಆಯುರ್ವೇದಿಕ್ ಮೆಡಿಸಿನ್ ಪೂರ ಇತ್ತೆ ಶೀತ ಬತ್ತಂಡ, ಜ್ವರ ಆಂಡ, ಕಫ ಆಂಡ ಪೂರ ದುಂಬುದ ಕಾಲದ ಪೂರ ಒಂಜಿ ಗಿಡಮೂಲಿಕೆ ಪಂಡದ್ ಉಪ್ಪುಂಡತ. ಹಾ. ಅತ್ತ ಇರ ಅಪಗದ ಕಾಲಡ್ ಪೂರ ಮಲ್ತೊಂದಿತ್ತೆರತ? ಹ್ಮ್.
ಶುಂಠಿ ಕಷಾಯ.
ಹಾ.
ತುಳಸಿ ಪೊಡಿ ಕಷಾಯ ಮಾಡಿ.
ಹ್ಮ್. ತುಳಸಿ ಕೊಡಿ ಕಷಾಯ ಒಂದು ಎಡ್ಡೆ ಮಲ್ತದ ಕೊದ್ಯದು ಪರೊಂದಿತ್ತರ. ಶೀತ ಕಫ ಜ್ವರ ಗಿರ ಪೂರೈಕ್ಲ ಅವನಿತ್ತು ನಾವು. ಅದಾಗ ಅವನಿತ್ತಂಡ ಪಂಡ ಅದಾಗದ ಫುಡ್ ಎಲ್ಲ ಅಂಚನೆ ಇತ್ತನತ.
ಗಿಡ ಪುಡ್ಡಿ.
ಓ, ನೆಲನೆಲ್ಲಿಯಾ?
ನೆಲನೆಲ್ಲಿ ಒಂದು ಗಿಡ ಇತ್ತು.
ಹಾ.
ಮಂಜಲ್ ಹೂವು.
ಅಂದ, ಹಾ ಹಾ.
ಐತ ಕಂಡದ ಕಷಾಯ ಮಾಡ್ಕೊಂಡು.
ಹಾ, ಬೈಕೋ ಜ್ವರಕ?
ಜ್ವರಕ್ಕೆ, ಶೀತಕ್ಕೆ.
ಐತ ಪುದರೇನ ಗೊತ್ತುಂಡೇರಿ?
ಗಿಡದ ಪುದರಿ ಗೊತ್ತಿದೆ ಅದಕ್ಕೆ.
ಪಂಡ ಎಲ್ಲಿ ಇಪ್ಪುಂಡ?
ಎಲ್ಲಿ ಗಿಡ.
ಹಾ, ಐತ ಮಿತ್ತಡ ಅರ್ಶಿನ ಪೂ ಬರ್ಪುಂಡತ. ಹಾ, ತೋಟಡ್ ಪೂರ ಇಪ್ಪುಂಡು. ತೋಟಡ್ ಪೂರ ಇಪ್ಪು. ಐತ ಮುದೆಲ್ ಗಿಟ್ಪುಡು ಗಿತ್ತದು.
ಬೇರು ಬಿಟ್ಟು ಕಷಾಯ.
ಬೇರನ್ ಮಾತ್ರ, ಮಿತ್ತದ ದಾಲ ಪಾಡ್ರೆಜ್. ಕಷಾಯ ಬೇತೆ ದಾಲ ಪಾಡ್ರುಂಡ?
ಶುಂಠಿ ಪಾಡೋದು.
ಶುಂಠಿ.
ತುಳಸಿ ಕೊಡಿ ಪಾಡೋದು.
ಹಾ, ಅವು ಎಡ್ಡೆ ಅವನಿತ್ತು ನಂದದ.
ಇತ್ತನ ಪಾಪುಂಡು.
ಇತ್ತೆ ಆಂಡಲ ಜನಕ್ಕಲು ಐತ ಬಗ್ಗೆ ಜನಕ್ಕಲೆ ಗೊತ್ತು ಜತ್ತ ಬೊಕ ಬೊಡ್ಚಿ ಪಂಡ ಒಂತ ಲೇಟ್ ಆರ್ರ ಯಾವು ಒಂದಿತ್ತ ಮಾತ್ರ ಒಂಜಿಗೆ ತೊಂಡ ಸುಲಭ ಆಪುಂಡತ. ಅಂಡ ಅವು ಅವು ದುಂಬುದ ಕಾಲಡ್ ಆಯಿನೆ ಪೂರ ಎಡ್ಡೆ.
ಬೆಚ್ಚ ಬೆಚ್ಚ ಪರ್ದು ಬುಕ್ಕ ಜೆತ್ತಿರದ.
ಬಾರಿ.
ಅಂಡಿ ಕಾಂಡೆ ಲಕ್ಕನಿಗೆ ಶೀತ ಆರ್ದಿ.
ಅದ. ಇತ್ತೆ ಜನಕ್ಲೆಗ್ ಅವು ಗೊತ್ತೇ ಇಜ್ಜತ. ಇತ್ತೆ ಈರೊಂಜಿ ಪಂಡ್ರೆ ಪೋದ ಎಂಕಿತ್ತೆ ಗೊತ್ತಂಡ್. ಒಂಜಿ ಎಲ್ಯ ಸಸಿ ಐತ ಮಿತ್ತಡ್ ಅರ್ಶಿನ ಪೂ ಆಪುಂಡು. ಐತ ಬೇರೆನ ನಮ ಕಷಾಯ ಮಲ್ತುದು ಗುದ್ದುದು.
ಪರ್ಪುಂಡ ಬೇಗ.
ಹಾ.
ಅವೆನ್ ಗುದ್ದುದು
ಹಾ, ಪೂರೈಕ್ಲ ಆಪುಂಡು ಜ್ವರ, ಶೀತ, ಕಫ, ಕೆಮ್ಮ ಬೊಕ್ಕ ಬಂಜಿ ಬೇನೆಗ್ ಪೂರ.
ಇತ್ತೆ ನೆನಪುಲ.
ಓಪ.
ಕೊರೊಂದಿತ್ತೆ.
ಒಂದು ಪೇರಳೆದ ಕೊಡಿ ಉಂಡತ, ಒಬ್ಬರ ಕಷಾಯ ಪೂರ ಆಪುಂಡು.
ಕೊಡಿ. ಮತ್ತೆ ಮಜ್ಜಿಗೆ ಮತ್ತೆ ಮಜ್ಜಿಗೆ ಇಂಚಿನ ಮಜ್ಜಿಗೆ ಇತ್ತವು ಪೆತ್ತದ. ಪೇರ್ ಬೆಚ್ಚ ಮಜ್ಜಿಗೆ ಮಾಡ್ತದೆ. ಒಗ್ಗರಣೆಲ್ಲ ಒಂದಿತ್ತು.
ಒಂದಾ?
ಅದಾಯ್ತ.
ಬಾರಿ ಲಾಯ್ಕ ಒಂದಿತ್ತು ನಾವು.
ಇತ್ತೆಲ್ಲ ಗಡ್ಡೆ ಮತ್ತೆ ಕೊಡ್ತಾರೆ.
ಇಲ್ಲದಾನೆ ಇಲ್ಲದ ಕಾಟು ಬೆತ್ತ ಬೊರಿದು ಐಟೆ ಮಜ್ಜಿಗೆ ಮಲ್ತದ ಅವೇನೆ.
ಪೇರ್ ಬೆಚ್ಚ ಮಜ್ಜಿಗೆ ಮಾಡ್ತಾರೆ ಕೊಡ್ತಾರೆ.
ಓ, ಬಂಜಿ ಬೇನೆಗೆ ಎಡ್ಡೆ ಒಂದಿತ್ತಂಡ ಒಂದ? ಓಹೋ ಹೋ ಹೋ.
ಇತ್ತೆ ಏನ್ ಮಾಡ್ತೀವಿ?
ಅದಾ.
ಖಾಲಿ ಪಾಪದ ಮದ್ದು.
<laughs> ಅಂಡ ಐತ್ ಜನಕ್ಲೆಗ್ ಒಂಜಿ ತರೆ ಬೇನೆ ಜಾಸ್ತಿ ಬರ್ಪುಂಡು, ಬೊಕೊಂಜಿ ಬಂಜಿ ಬೇನೆ, ಗ್ಯಾಸ್ಟ್ರಿಕ್ ಪಂಡದ್ ಬರ್ಪುಂಡು. ತೀರ್ ಗ್ಯಾಸ್ಟ್ರಿಕ್ ಪೂರ ಅವೇ ಮಜ್ಜಿಗೆ ಪೂರ ಪರ್ಂಡ ಲಾಯ್ಕ್ ಆಪುಂಡು ಒಂದು. ಬೊಕ ತರೆ ಬೇನೆಗೆ ಏನಡಲ್ಲ ಇರೆಗ್ ಗೊತ್ತುಂಡ? ದುಂಬುದ ಕಾಲಡ್ ಏನ ಮಲ್ತೊಂದಿತ್ತರ?
ಬೆಳ್ಳುಳ್ಳಿ ಗುದ್ದುದು.
ಬೆಳ್ಳುಳ್ಳಿ ಗುದ್ದುದು.
ಇತ್ತೆ ಒಂದಿತ್ತು.
ಒಂದಾ? ಖಾಲಿ ಬೆಳ್ಳುಳ್ಳಿ ಗುದ್ದುದು.
ಇತ್ತೆ ನೀರು ಉಂಟು.
ಒಂದಾ? ವಾವ್, ಒಂದು ಎಡ್ಡೆ ವಿಷಯ ಮಾರ್ರೆ. ಇತ್ತೆ ಕೆಲವು ಪೂರ ಬೇತೆ ಬೇತೆ ಪೂರ ಮುಟ್ಟ ಬೇರೆ. ಇತ್ತೆ ಒಂದು ಜಂಡು ಬಾಂಬ್ ಬರ್ಪುಂಡು, ವಿಕ್ಸ್ ಬರ್ಪುಂಡು, ಇತ್ತೆ ಬೊಕೊಂಜಿ ಇಂಚ ರೋಲ್ ಆನ್ ಏನನ ಬರ್ಪುಂಡು.
ಅವು ಮಾತ ಬಿಡ್ತಿತ್ತು.
ಬೆಳ್ಳುಳ್ಳಿ ಖಾಲಿ ಗುದ್ದುದು ಇಂಚ ಮುಟ್ಟಂಡಲ ಆಪುಂಡು ಅದಾ?
ಇತ್ತೆ ಪಂಡ ಮುಟ್ಟಲ್ಲ.
ಇತ್ತೆ ಅವು ಅವು ಜನಕ್ಲೆ ಬೋರ್ಡರ್ಲ ಬೊಡ್ಚಿ, ಸವಸ ಬೊಡ್ಚಂದು ಕುಲ್ಲುವೆ. ಏರೆ ಬೋರ್ಡ್ ಅವು ರಗಳೆ. ಅಂಚ.
ಇದು ರಾತ್ರಿ ಜಿತ್ತುಂಡ. ಅಲ್ಲ ಪಜೆ ಉಳ್ಕರ್ದು. ಪಜೆ ಉಳ್ಕರ್ದು ಕಂತಿನ ಬೆಲ್ಲ.
ಅಂದ್ ಅಂದ್ ಅಂದ್.
ಭಯಂಕರ ಬೆಲ್ಲ.
ಅಂದ್.
ಐಕ್ ಅರಿತ ಗಂಟು ಪನ್ಪೆರ್. ಒಂಚೂರು ಅದು ಕುಂಟು ಕಟ್ಟುದು. ಅದಕ್ಕೆ ಜಿತ್ತುಂಡ ಕಾಂಡೆ
ಅಂದ.
3 ದಿನ ಕಟ್ಟಂದ್ರೆ.
3 ದಿನ.
3 ದಿನ.
ಪಂಡ ಮೂಲು ಇತ್ತೆ ಇಂಚ ಉಳುಕು ಬೋರುಂಡತ, ಇತ್ತೆ ಉಳುಕು ಬೋರ್ನೆ ಸೈಡ್ ನಮ್ಮ ದಿವಡ ಇಂಚ?
ಸೈಡ್.
ಉಳುಕು ಬೋರ್ನೆ ಅಂಚೆ ದಿವಡ?
ಅವು ಒಂಜಿ 3 ದಿನ.
ಪೂರ ಪೋಪುಂಡು.
ಪಂಡ ಐತಿ ಇಂಚ್ ಉಳ್ಕಾದಿತ್ತನ ಇಂಚಿಡೆ ದಿವೋಡು.
ಇಂಚನೇ ದೀವೊಡು, ಇಂಚನೆ ದೀವೊಡು.
ಮೂಲು.
ಇಂಚ ದೀವೊಡು.
ಹಾ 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 ಒಟ್ಟು ಮೂಲ ದಿವೊಳಿ ಪಿರವಲ್ಲ.
ಇಂಚನೆ ದೀದ್. ಎಡ್ಡೆ ಬೇನೆ ಬೇನೆ ದಿನ ಬಾರಿ ಎಡ್ಡೆ.
ಅತಾ. ಹ್ಮ್ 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 ಹ್ಮ್.
ಇತ್ತೆ ಮತ್ತೆ ಅದೇ ಮಗಳಿಗೆ ಗೊತ್ತಿಲ್ಲ ಬರ್ತದೆ.
ಹಾ.
ಅದು ಇಂಚ ಪನ್ಪುಂಡು ಇದು.
ಹಾ. ಅವು ದೀಂಡ ಎಡ್ಡೆ ಆತ, ಬೇಗ ಒಂಜಿ ಗುಣ ಆಪುಂಡತ.
ಆರು ಬತ್ತಿನ ಅವೇ ಬಂಡೆ.
ಹಾ.
ಹೋಟೆಲ್ ಕೊಂದು.
ಹಾ ಹಾ ಹಾ.
ಗೊತ್ತಿಲ್ಲ.
ಆತಾ.
ಅದು ಗೊತ್ತಿಲ್ಲ.
ಹಾ ಹಾ ಹಾ. ಹಾ.
ಅಪ್ಪ ಅವೇ ಬಂದು.
ಆರ ಅವಲೆ ಪಂಡರ.
ನಮ್ಮಂತೆ ಪನ್ನಿ
ಕೇನುಜೆರ್. ಮೆಡಿಸಿನ್ ತೊಂಡು ಅಣ್ಣೇರೆ ದುಂಬುದ ಕಾಲಾವ ಇತ್ತದ ಕಾಲಾವ ನೋಡ.
ಇತ್ತದ ಕಾಲ ಏತೋ.
ಅಂದ ಅವಂದು ಅಣ್ಣ ದುಂಬುದ ಕಾಲಡ್ ಪೂರ ಇರೆಗ್ ಕಾಯಿಲೆ ಕಸಾಲೆ ಒಂದ ಕಮ್ಮಿ ಇತ್ತ ನಾನು ಆತ ಅಪ.
ಗೊತ್ತೇ.
ಅಂದವೇ ಇತ್ತೆ ಎಲ್ಲೆ ಪ್ರಾಯಡೆ ಸಮಸ್ಯೆ ಇಪ್ಪುಂಡತ.
ಎಂಕುಲು ಪಾಡೊಂದು ಎಂಕುಲು
ಹಾ. ಅಂದ್.
ಎಂಕುಲು.
ಅದಾ.
ಕಷ್ಟ.
ಅಂದ್ ಅಪಗ ಇತ್ತೆ ಏತೋ ಅವಳಿ.
ಜೋಕುಲು ಮಲ್ಲೆ ಜೋಕುಲು ಇರ್ತಾವೆ.
ಆತ ಆಂಡ ಹೆಲ್ತ್ ದ ಬಗ್ಗೆ ನಮ್ಮ ಆರೋಗ್ಯದ ಬಗ್ಗೆ ತೂಂಡ ದುಂಬುದ ಕಾಲನೆ ಅವಳಿ ಅಂತ ತೋಜುಂಡು ಆತ ಇತ್ತೆದ ಅಂದ್ ಕಾಯಿಲೆದ ಪೂರ ಕಾಯಿಲೆ ಅಪಗ ಬರೋದಿತ್ತ ಬತ್ತನಲ್ಲ ಸಡನ್ ಕಮ್ಮಿ ಆವೊಂದಿತ್ತನ ಅಂದ್ ಬೊಕ ಇರ್ನ ಗಿಡ ಮೂಲಿಕೆ ದಾನೆ ಮರ್ದತ.
ಅದಕ್ಕೆ ಏನಂತ ನಾನು ಗುಜ್ಜೆಲ್ಲ ಗುಜ್ಜೆ ಕಡ್ತದೆ ಕೈ ಅವೇನು ತಿಂತೀನಿ.
ಅಂದ್. ಅವೇ.
ಮತ್ತೆ ಅದೇ ಮತ್ತೆ ಬೋಡ.
ಬೋಡ ದಾಲ ಬೊಡ್ಚಿ.
ಆತಂಡ ಪಂಡ.
ಅವೇ ಗರ್ವ ಬರ್ಪುಂಡು.
ಬರ್ಪುಂಡು ಬಾರಿ ಸೋಜಿಗ.
ಅವೇ.
ಮತ್ತೆ ತಿಂತ.
ಅಂದ್ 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 ಅಂದ್.
ಇಂಚ ಮಲ್ಲ ಬೋಡ ಬಜ್ಜಿ ಮಜ್ಜಿಗೆ ಬೋಡಿ.
ಹ್ಮ್.
ಆತೇನೆ ಪಡ್ಪುನ
<laughs>
ಇಂಚ ಪೂರ ಇತ್ತುಂಡು.
ಹಾ ಇರೆಗ್ ಜೀವನಡ್ ಯಾಪಂಡಲ ಖುಷಿ ಪಂಡದ ಯಾಪಂಡಲ ಆತನ ಮಸ್ತ್ ಖುಷಿ ಯಾಪ ಆಪುನ ಇರೆಗ್ ಆದಿತ್ತಂಡ? ಇತ್ತೆ ಕೆಲಗಲೆಗ್ ಎಡ್ಡೆ ಮಲ್ತದ ಉಣಸ್ ಮಲ್ತಂಡ ಬಾರಿ ಖುಷಿ ಆಪುಂಡು, ಕೆಲಗಲೆ ಒಂಜಿ ಡ್ರೆಸ್ ಗೆತೊಂಡ ಬಾರಿ ಖುಷಿ ಆಪುಂಡು, ಕೆಲಗಲೆ ತಿರ್ಗಾರ ಪೋಂಡ ಖುಷಿ ಆವೊಂದಿತ್ತಂಡ ಆಪುಂಡತ. ಅಂಚ ಇರೆಗ್ ವೈಟ್ ಇರೆ ಮಸ್ತ್ ಖುಷಿ ಆವೊಂದಿತ್ತ ನನ್.
ಇಟ್ಲ ಖುಷಿ ಆಪುಜಿ.
ಅದು ದುಂಬು.
ಮತ್ತೆ ಅವೇ ಇಬ್ಬನಕ ಡ್ರೆಸ್ ಮಾತ ತೂಂಡ ಕಣತುಂಡ ಒಂಜಿ ಅಪ್ಪುಡು ಒಂಜಿ ಕಣಪುಂಡು.
ಅಂದ ಅಂದ.
ಬಾರಿ ಖುಷಿ.
ಖುಷಿ ಆಪುಂಡು.
ಅಂಚ ಇತ್ತೆ. ಇತ್ತೆ ಜೋಕುಲು ರಡ್ಡ್ ಇಂಚ ಆಯಿ ಬೊಕ್ಕ ಇಟ್ಲ.
ಖುಷಿ ಇಜ್ಜಿ.
ಒಟ್ಟಿಗೆ ರಡ್ಡ್ ನೆಮ್ಮದಿ ಆತೆ.
ಆತಾ.
ಜೋಕುಲು ಮಾತ ಒಳ್ಳೆ.
ಒಂದ್. ಇತ್ತಿನ ತಿನ ನಮ್ಮ ಖುಷಿ ಟಿಪ್ಪೋಡು ಅತೆ.
ಒಟ್ಟಿಗೆ ಖುಷಿ ಬಂದಲ್ಲ ಮತ್ತೆ ಜೋಕುಲು ವಿಷಯ ನನಗೆ ಭಾರಿ ಬೇಜಾರು.
ಬೇಜಾರ.
ಮಲ್ಲ ಮಗಳು. ಆಯೋಗು ಒಡೆಗೆ ಪೋಯೆ ಪೋತೆ.
ಅಂಚ ಪೂರ ಸಮಸ್ಯೆ ಪೂರ ಗೊತ್ತುಂಡ ದುಂಬುದ ಅಜ್ಜಿ ಕತೆ ಪೂರ? ಇರ್ನ ಪುಳ್ಳೆಳ್ನಗಲೆ ಪೂರ ಪಣೊಂದಿತ್ತೀನಿ ದುಂಬುದ ಕಾಲದ ಕತೆ. ಒಂಜಿ ಜೋಕ್ಲೆನ ಜಪ್ಡಾನಗ ಒಂಜಿ ಪದ್ಯ ಪಣೊಂದಿತ್ತಾರೆ ಅಪಗ ಪೂರ. ಮತ್ತೆ ಏನಲ್ಲ ಒಂಜಿ ಕತೆ ಪಣೊಂದಿತ್ತಾರೆ. ಉಣ್ಣಾಗ ಏನಲ್ಲ ಒಂಜಿ ಕತೆ ಪಣೊಂದಿತ್ತಾರೆ.
ಮತ್ತೆ ಇಂಚೆನೆ ಜೋಕುಲು ನಾನು ಬರ್ತೇನೆ ಬಿಚ್ಚೆ ಬರ್ತೇನೆ. ಅವೇ ನಾನು ಬರ್ತೇನೆ ಬಿಚ್ಚೆ ಬರ್ತೇನೆ. ಮುಂದೆ ಬಂತು ಬೊಕ್ಕ ತಲೆ.
ಪದ್ಯ ಗಿದ್ಯ ಏನಡಲ್ಲ?
ಮಾಡ್ತೀನಿ ಗೊತ್ತು ಪನ್ಪುಂಡು.
ಏನ ಪಣೊಂದಿತ್ತಾರೆ ನೆನಪುಂಡ?
ಮತ್ತೆ ನೆನಪು.
ದಾಲ ನೆನಪಿಜ್ಜಿ. ಅಂತೆಂತೀರೆ ಜೀವನದ ಖುಷಿ ಉಂಡು, ತೊಂದ್ರೆ ಇಜ್ಜಿ ಅದಾ. ಇರೆಗ್ ನಾನು ಒಡೆಗಾಣ ತಿರ್ಗಾರ ಪೋಡೊಂದುಂಡ?
ನಾನು ಲೆಕ್ಕನೆ.
ಇತ್ತೆ ಇಪ್ಪುಂಡದ ಕೆಲಗ ಇತ್ತೆ ಲಾಸ್ಟ್ ತಿರ್ಗಾರ ಪೋಡು ಒಡೆಗಾಣ.
ಕೈಕಾಟ ಚೆಂದ ಪೋದು.
ಅದಾ ಪೋಡೊಂದುಂಡು.
ಕೈಕಾಟ ಅಂತ ಪೋದು.
ಕಾರಡ್ ಪೋಣತ ಪುಳ್ಳೆಳ್ನ ಅಲ್ಪ ಉಳ್ಳೇರತ ಲೆತೋಪಿರತ ಅಗುಲ್ ಪಂಡ ಅವೇ ಅಣ್ಣಾಗ ಲೆತೊಂಡಿರ್ಲ ಪೋಪರತ ಲೆತೊಂಡ ಪೋಪರೆ. ಒಂಜಿ ಕುಲ್ಲು ದಾದ ಒಡದ ಪೋಪುನಂಚಿ.
ಪೋಪೆರ್
ಹಾ, ಪರ್ಬ ಜಾತ್ರೆ ಪೋಬರ.
ಕಮ್ಮಿ.
ಪೋಪುಜಾರತ ಒಡೆಗಿಲ್ಲ.
ದೇವ ಆನಂದ.
ಹಾ. ಒಂದು ಹೆಬ್ರಿದ ಪರ್ಬ ಉಂಡದ ಅಲ್ಲಂಜಿ ಪೋರೆಜ್ಜ?
ರೋಡು.
ಒಂಜಿ ಗಳಿಗೆ ಪೋದು ಬಲೆ ಹೆಬ್ರಿ ಆತ.
ರೋಡು.
ಓಯ್ ನಿತ್ತಿದೆ ಒಂಜಿ ಇರ್ನ ಪುಲ್ಯಾಳ್ಳು ಬೊಕ್ಕ ಮಗಳ ಪೂರ ಒಟ್ಟು ಸೇರ್ದು ಒಂಜಿ ಹೋಟೆಲ್ ಮಲ್ದೆರ್. ಇರೆ ಖುಷಿಯ ಮಸ್ತ್.
ಮಸ್ತ್ ಖುಷಿ.
ಖುಷಿ ಉಂಡದ. ಬೇರೆ ಪೂರ ಎಡ್ಡೆ ಉಂಡದ.
ಉಂಡು.
ಅದನ್ನ ಉಂಡು ಶುರು ಆತ ಅಂದ್ ಅನ್ನಲ್ಲ ಅವು ಜಾಸ್ತಿ ಅವಡು ಆತ.
ಒಂದು ಮನಸ್ಸು.
ಮನಸ್ಸುಂಡು ಆಪುಂಡು ದಾಲ ಇರ್ ಪೊಡಿಡಂದ ಇಜ್ಜಿ. ಇರ್ ಒಂಜಿ ಆಶೀರ್ವಾದ ಇತ್ತು ನಾಂಡಗಲೆ. ಒಂಜಿ ವೀಕ್ಷಕ ದಾದ ಪನವಾರ ಇರ್.
ನಾನು
<laughs>
ಉಂಡು.
ಅಂದವೇ. ಓಕೆ ರೇ, thank you, namaste.
Hmm.